ನಾವೊಂದು ಹನ್ನೊಂದು ದೇಶ ತಿರುಗಿದ್ವಿ, ಎಷ್ಟು ಶಾಂತವಾಗಿದೆ ದೇಶ ಅಂದ್ರೆ ಯಾರ್ದು ಗಲಾಟೆ ಕೇಳಲ್ಲ, ಅಲ್ಲಿ ಸೈಲೆಂಟ್ ಆಗಿರ್ತವೆ ಊರುಗಳು, ಮಾತಿಲ್ಲ ಕತೆ ಇಲ್ಲ. ಇಲ್ಲಿ ಮಾತು ಬಿಟ್ಟರೆ ಬೇರೆ ಏನೂ ಇಲ್ಲ, ಬರೀ ಮಾತೆ. ಅದಕ್ಕೆ ಹೆಣ್ಮಕ್ಳಂತೂ ಎತ್ತಿದ ಕೈ ಮಾತಿನಲ್ಲಿ, ಅದಕ್ಕೆ ಅವ್ರನ್ನ ನಾವು ಮಾತೇರೇ ಅಂತ ಕರಿತೀವಿ. ಯಾಕೆ? ಅವ್ರು ಎಲ್ಲೋದ್ರು ಬರೀ ಮಾತೆ. ಹಾಂ, ಆದರೆ ಅವರ ಮಾತೆ, ಅವರ ನಗುವೇ ಅವ್ರನ್ನ ಆರೋಗ್ಯಶಾಲಿಗಳನ್ನಾಗಿಟ್ಟಿದೆ. ಅವರು ದೀರ್ಘಾಯುಷಿಗಳಾಗ್ತಾ ಇದ್ದಾರೆ. ಗಂಡಸರು ಬೇಗ ಸಾಯ್ತಾ ಇದ್ದೀವಿ. ಇದು ನಾನೇ ಮಾಡಿದ ಸಂಶೋಧನೆ. ಹೇಗೆ ಗೊತ್ತಾ? ನಾನು ಯಾರದೇ ಮನೆಗೆ ತಿಂಡಿಗೋ ಊಟಕ್ಕೋ ಹೋಗ್ಲಿ, ಗಂಡನ ಫೋಟೋಕ್ಕೆ ಹಾರ ಇರ್ತದೆ. ಅಯ್ಯೋ ಯಜಮಾನ್ರ, ಅಯ್ಯೋ ನೀವು ಎಷ್ಟು ಹೆಂಗಾಗಿದ್ರಿ ಮೇಡಮ್, ಅಯ್ಯೋ ಎಂಟು ವರ್ಷ ಆಯ್ತು ಸರ್ ಮಕ್ಕಳೆಲ್ಲ ಯಾವಾಗಲೇ. ಯಾಕೆ? ಗಂಡಸರು ನಾವು ರಿಸರ್ವ್ ಆಗ್ತಾ ಇದೀವಿ, ನಮಗೆ ಸ್ನೇಹಿತರಿಲ್ಲ. ಹೆಣ್ಮಕ್ಳು ಹಾಗಲ್ಲ, ಸಂಘಜೀವಿಗಳು, ಅವರಿಗೆ ಸೋಷಿಯಲ್ ಸೊಸೈಟಿ ಬೇಕು. ನೋಡಿ, ಮೂ ಎರಡು ಚೇರ್ನಲ್ಲಿ ಮೂರು ಮಂದಿ ಅಡ್ಜಸ್ಟ್ ಮಾಡಿ ಕೂತ್ಕೋತವೆ ಪಾಪ ಹೆಣ್ಮಕ್ಳು. ಅಯ್ಯೋ ಬಾರೆ ಗಿರಿಜಮ್ಮ ಆಯ್ತದ ಹತ್ರ ಬಾರೆ, ಏನು ಮನೆಗೆ ಒಯ್ತೀವ ಚೇರು, ಬಾ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬಾ ಅಂತ ಹತ್ರ ಹತ್ರ ಕರೆದು ರೈಲ್ವೆ ಡಬ್ಬಿ ಥರ ಅಂಟುಗಂಟು ಕೂತ್ಕೋತವೆ. ಇವು ಗಂಡು ಸಂಗಲ್ಲ, ಎರಡು ಚೇರಿಗೆ ಒಬ್ಬನೇ ಕೂತ್ ಮೂರದ ಕೈ ಹಾಕಿರ್ತಾನೆ, ಯಾವ ಬಡ್ಡಿ ಮಗ ಬರಬಾರ್ದು ಅಂತ. ಆ ಯಾವನಾದ್ರೂ ಬಂದ್ರೆ ಸ್ವಲ್ಪ ಹಿಂಗೆ ಸರ್ಕೊಂಡು ಕೂಡ್ತಾನೆ, ಇಷ್ಟಾಗಲಾ ಕೂತ್ಕೋತಾನೆ. ಇವಾಗಲ್ಲ ಅಯ್ಯ ಬಾ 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 ಅಂತ ಹತ್ರ ಕರ್ಕೊಂಡು ಕೂತ್ಕೋತವೆ. ಯಾಕೆ? ಮಾತು ಬೇಕು. ಪಕ್ಕದಲ್ಲಿ ಕೂತ್ ಸುಮ್ಮನೆ ಬಿಡ್ತಾರ? ಯಾವ T V nine public T V ಏನು ಮಾಡಲ್ಲ. ಓ ಏನು ಫಸ್ಟ್ ಟೈಮ ಬರ್ತಿರೋದು ಪ್ರಾಣೇಶ್ವರ ಕಾರ್ಯಕ್ರಮಕ್ಕೆ, ಹಾ ಹೊರಗಡೆನೆ ಬಂದಿಲ್ಲ, ಭಾಳ ದಿವಸ ಆಯ್ತು ಗಿರಿಜಮ್ಮ ನೀನು ನೋಡಿದೆ. ಹಾ ಯಜಮಾನ್ರು ಚೆನ್ನಾಗಿದ್ದಾರಾ? ಏ ಚೆನ್ನಾಗಿದ್ದಾರೆ. ಡೈಲಿ ಮನೆಗೆ ಬರ್ತಾರಾ? ಯಾಕೆ ಬೇಕು ಇವಳಿಗೆ? ಅವಳು ಗಾಬರಿ, ಅಯ್ಯೋ ನಮ್ಮ ಯಜಮಾನ್ರು ಮನೆಗೆ ಬರ, ನಿನಗೆ ಗೊತ್ತಿಲ್ಲ, ನಿನಗೆ ಗೊತ್ತು, ನಮ್ಮ ಯಜಮಾನ್ರು ಬರಲ್ವಲ್ಲ ಅದಕ್ಕೆ ಕರ್ಮ. ಅವಳು ಕೇಳಕ್ ಹೋಗಿ ತನ್ನ ಗುಟ್ಟನ್ನು ಬಯಲಿಗಿಡ್ದ. ಕಾರಣ ಇಷ್ಟೇ, ಮಾತು ಬೇಕು. ನಿಮ್ಮಲ್ಲಿ ಪಾರ್ಶ್ವವಾಯು ಅಂತಿರೋ, ಪ್ಯಾರಲೈಸಿಸ್ ಅಂತಿರೋ, ಲಕ್ವಾ ಅಂತಿರೋ, ಏನಂತೀರ? ಲಕ್ವಾ. ನಾನು ಲಕ್ವಾ ಹೊಡೆದಿರೋ ಹೆಣ್ಣು ಮಕ್ಕಳನ್ನ ನೋಡೇ ಇಲ್ಲ. ಅದೇನಿದ್ರು ಗಂಡಸರಾಸ್ತಿ ಟಿಂಗ್. ಯಾಕೆ ಹೇಳಿ? ನಾವು ಕೈ, ಕಣ್ಣು, ಮೂಗು ಲಕ್ವಾ ಹೊಡೆಯದೆ ಈ ಮೂರು ಪಾರ್ಟಿಗೆ. ಅದು ಪಾಪ ಒಂದ್ ಸೈಡ್ ಆರ್ಸ್ಗತ್ತದೆ, ಈ ಕಡೆ ಕೈ ಈ ಕಡೆ ಕಾಲಿಂಗ್ ಹೊಡೆಯಲ್ಲ, ಲೆಫ್ಟು ಇಲ್ಲ ರೈಟ್, ಒಂದಪ್ಪ ಒನ್ ವೇ ಅದ್ರದ್ದು. ಬೆಂಗಳೂರು ಥರ ಒನ್ ವೇ ಟ್ರಾಫಿಕ್ ಇದ್ದಾಗ. ಹೆಣ್ಣು ಮಕ್ಕಳು ನೋಡೇ ಇಲ್ರಿ ಪುಣ್ಯವಂತರಮ್ಮ ನೀವು ಯಾಕೆ ಅಂತ ನಾನು ಅನಲೈಸ್ ಮಾಡಿ ನೋಡ್ತೀನಿ. ಕಣ್ಣು, ಕಿವಿ, ಮೂಗನ್ನ, ಕೈಯನ್ನ ಹೆಚ್ಚು ಬಳಸೋರು ಹೆಣ್ಮಕ್ಳೇ. ನಾವು ಗಂಡಸರು ಬಳಸಲ್ಲ. ಇಷ್ಟೇ. ಅವಳು ಗರಗರ ಅಂತ ತಿರುಗ್ತಾಳೆ, ಹಿಂಗೆ ನೋಡ್ತಾಳೆ. ಈಗ ಯಾರಾದ್ರೂ ಒಬ್ರು ಪಾಪ ಲೇಟಾಗಿ ಬಂದ್ರು ಅಂತ ತಿಳ್ಕೊಳ್ಳಿ, ಗಂಡಸು ನೋಡ್ತಾನೆ ಹಿಂಗೆ, ಇಷ್ಟೇ ಇವನ ಎಕ್ಸ್ಪ್ರೆಷನ್. ಇವ್ರು ಹಾಗಲ್ಲ, ಯಾರಾದ್ರೂ ಪಾಪ ಒಬ್ಳು ಈಗ ಬಂದು ಅಂದ್ರೆ ಅಯ್ಯೋ ಈಗ ಬಂದೆ, ನಾವು ಐದು ಗಂಟೆಗೆ ಬಂದು ಕೂತಿದ್ದೀವಿ.
ಆ ಲಕ್ವ ಹೊಡೆಯೋದೇ ಕೈಗೆ. ಇಷ್ಟು ಆಕ್ಟಿವ್ ಇರೋ ಕೈಗೆ ಅದು ಹೊಡೆಯುತ್ತಾ? ಅಯ್ಯ ಈ ಬಂದ ಪಕ್ಕದಲ್ಲಿರೋ ಶಾಂತಮ್ಮ, ಅಯ್ಯೋ ಕೈ ಮಾಡಬೇಡ್ವೆ ಗೊತ್ತಾಗತ್ತೆ ಅವಳಿಗೆ, ಹ್ಮ್ ಕೈ ಮಾಡ, ಅಯ್ಯೋ ಹೌದಲ್ವಾ, ಅಯ್ಯೋ ನೋಡ್ಬಿಟ್ಲು ಗೊತ್ತಾ, ನಾಳೆ ಜಗಳ ಗ್ಯಾರಂಟಿ. ಇವಳಿಗೆ ಖುಷಿ, ನಾಳೆ ಜಗಳ ಸಿಗುತ್ತೆ ಮತ್ತೊಂದು ಅಂತ. ಇವಳಿಗೆ ತಡ್ಕೊಳಕ್ಕಾಗಲ್ಲ, ಇನ್ನೊಬ್ಬಳು ಬರ್ತಾಳೆ, ಕೈ ಮಾಡಬಾರ್ದು, ಕಣ್ಣು ಸ್ಟಾರ್ಟ್, ಹ್ಮ್ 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 ನೋಡಿ, ಕಣ್ಣು ಬಾಯಿ ಮೂಗು, ಲಕ್ವ ಹೊಡೆಯೋದೇ ಇವಕ್ಕೆ. ಇಷ್ಟು ಬ್ಯುಸಿಯಾಗಿರೋದಕ್ಕೆ ಹೊಡೆಯೋದಕ್ಕೆ ಸಾಧ್ಯ? ಅದಕ್ಕೆ ಅದು ಏನ್ ಮಾಡುತ್ತೆ, ಲಕ್ವ ಮನೆ ಬಾಗಿಲಿಗೆ ಬರೀತೆ, ಅಂಕಲ್ ಹೊಡಿಲೋ ಆಂಟಿ ಹೊಡಿಲೋ ಅಂತ ನೋಡ್ತದೆ ಆಂಟಿನ. ಆಂಟಿ ಯಾವಾಗಲೂ ಕೈ ಕಾಲೆಲ್ಲ ತಿರುಗ್ತಾ ಇದ್ದಾಳೆ. ಅಂಕಲ್ ಸುಮ್ಮನೆ ಕೂತಿದೆ ಬೆಪ್ಪದ ಕಡೆ, ಹೊಡಿ ಅಂಕಲ್ಗೆ ಫ್ರೀ ಇದ್ದಾನೆ. ನಾನು ಇಷ್ಟೇ ಆರೋಗ್ಯ ಸೂತ್ರ.